ನಿಸರ್ಗ ಕವಿ ಈಗ ಮಾಸ್ತರ್ಗಳು ಸಾಲಿ ಹುಡುಗ್ರಿ ಕೈ ಮುಗದ ಹೆಪ್ಪಾಂಡಿ ಬರ್ಲಿಕ್ಕಂದ್ರ ನಮ್ಮ ಪಗಾರ ಕೊಡದ್ರಿ ಪೂರ್ತಿ ಕಲದ್ರು ಬಂದೈತಿ ಜವಾರಿ ಕವಿ ನೋಡಿ ನೋಡಿ ಕಲ್ಕೋಬೇಕು ಮಾಡಿ ತಿಳ್ಕೊಬೇಕು ಒಕ್ಕಲ್ತನ ಅದೇನು ಹಾಳಾಗಬಾರ್ದು ಓದುವುದಲ್ಲ ಏನಲ್ಲ ಅಪ್ಪಟ ಹಳ್ಳಿ ಸೊಗಡಿನ ಕವಿ ಎಂದೇ ಪ್ರಖ್ಯಾತಿಯನ್ನ ಹೊಂದಿರತಕ್ಕಂತಹ ಎಲ್ಲ ಒಂದಿಟ್ಟು ಹರಿದ್ರ ನಮ್ಮ ಹಿರಿಯಾರ ಮಾತ್ರ ಹರಿದು ಹಚ್ಚಬೇಕು ತೆರೆದದ್ದು ಮುಚ್ಚಬೇಕು ನಮ್ಮ ಜವಾರಿ ಕಾಕಾ ಅವರ ಮನೆಗೆ ಇವತ್ತಿನ ದಿನ ಅವರನ್ನು ಭೇಟಿಯಾಗಲು ನಮ್ಮ ಬದುಕಿನ ಭಂಡಾರ ಚಾನಲ್ ತಂಡ ಇವತ್ತಿನ ದಿನ ನಾವು ಅವರ ಮನೆಗೆ ಬಂದಿದ್ದೇವೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೇಳಬೇಕಂದ್ರೆ ಒಬ್ಬರು ಐ ಎ ಎಸ್ ಪದವಿಯನ್ನು ಪಡೆದು ತಮ್ಮ ವೃತ್ತಿ ಜೀವನದಲ್ಲಿ ದಕ್ಷತೆಯನ್ನು ಮೆರೆದು ಸಾಕಷ್ಟು ಇಡೀ ರಾಜ್ಯದ ತುಂಬೆಲ್ಲ ಹೆಸರುವಾಸಿಯಾಗಿರ್ತಕ್ಕಂತಹ ಶಂಕರ್ ಬಿದ್ರಿಯವರು ಕೂಡ ಬಾಗಲ್ಕೋಟೆ ಜಿಲ್ಲೆಯವರೇ ಶಾಲೆಯನ್ನೇ ಕಲಿಯ ಕಲಿಯದ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಾರೆ ಹೆಸರುವಾಸಿಯಾಗಿ ಕವನಗಳನ್ನು ಕೃತಿಗಳನ್ನ ರಚನೆ ಮಾಡಿರ್ತಕ್ಕಂತಹ ಇನ್ನೊಂದು ಕಡೆ ಸಿದ್ದಪ್ಪ ಬಿದ್ರಿಯವರು ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯವರೇ ವಿಶೇಷವಾಗಿ ನಮಗೆ ಈ ವ್ಯಕ್ತಿಗಳು ಆದರ್ಶವಾಗಿದ್ದಾರೆ ಇವತ್ತಿನ ದಿನ ಜವಾರಿ ಕಾಕ ನಮ್ಮ ಸಿದ್ದಪ್ಪ ಕಾಕಾ ಅವರು ನಮ್ಮ ಜೊತೆ ಜೊತೆಯದಾರ ಕಾಕರ ನಮ್ಮ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಮ್ಮ ಚಾನಲ್ ಪರವಾಗಿ ನಮ್ಮ ವೀಕ್ಷಕರ ಪರವಾಗಿ ತಮ್ಮ ಸ್ವಾಗತವನ್ನು ಕೊಡ್ತೇನೆ ಕಕರ ನೀವು ನಾನು ಕೇಳಪಟ್ಟ ಹಾಗೆ ಶಾಲೆಯನ್ನು ಕಲ್ತಿಲ್ಲ ಅಂತೇಳಿ ನಾನು ಕೇಳೀನಿ ಮತ್ತು ಈಗ ನೀವು ಸಾಕಷ್ಟು ನಿಮ್ಮ ಕ ಸಾಹಿತ್ಯ ನೋಡೀವಿ ಕೇಳಿವಿ ಯಾವ ಥರ ನಿಮ್ಗೆ ಈ ಸಾಹಿತ್ಯ ಒಳಗೆ ಆಸಕ್ತಿ ಬಂತು ಏನು ಅನ್ನೋದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಆಯ್ತು ನಮ್ಮ ಚಾನಲ್ ಮುಖಾಂತರ ಹೇಳಿ ಏನಿಲ್ಲ ನಾನು ಮೊದಲ ಸಾಲಿಗೆ ನಾನು ಹೊಡಿಲ್ಲ ಒಂದು ಒಣ್ಣ ತೆಕ್ಕ ಹೋಗಿದ್ದೆ ಹೋಗುವಾಗ ಸಾಲಿಗೆ ಒಂದು ಹತ್ತು ಎರಡು ಮೂರು ತಿಂಗಳೇನು ಐದಾರು ತಿಂಗಳು ಹೊಟ್ಟಿದ್ದೆ ಸಾಲಿಗೆ ಅವಾಗ ನಾ ಸಾಲಿಗೆ ಹೋಗಿದ್ದಿ ಒಂದು ಹುಡುಗ ಸಾಲಾಗಿ ಸಾಲಿ ಬಿಟ್ಟಿದ್ದ ಮಾಸ್ತರ್ ಆ ಹುಡುಗನ್ನ ಬಡ್ದ ಆ ಹುಡುಗನ್ನ ಏನು ಬಡದ ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿದ ಅದನ್ನ ನೋಡಿ ಪಾಟೀಚಿಲ ಬಗಲಾಗಿ ಬಿಟ್ಟು ಒಂದು ಮಣಿ ಹಾಲ್ ಕಡೆ ಹೋಗಿಬಿಟ್ಲಿ ನೀವು ಹೋಗಿಬಿಟ್ಲಿ ಅವಾಗಿಂದ ನನಗ ಆ ಸಾಲಿ ಕಡೆ ನಮ್ಮ ಅಪ್ಪ ಹೋಗಂದ್ರು ನಮ್ಮಅವ್ವ ಹೋಗಂದ್ರು ನನಗೆಲ್ಲರೂ ಹೋಗಂದ್ರು ಆದ್ರೆ ನಾ ಸಾಲಿಗೆ ಹೊಲ್ಯ ನಾ ದನಕ್ಕೆ ಹೋಗೀನಿ ನಾ ಆಡಿಗೆ ಹೋಗ್ತೀನಿ ಕುದಿ ಹೋಗ್ತೀನಿ ಇಂಥಾದ್ರು ಬ್ಯಾ ಬಾದಿನಿ ಕರೆ ನಾವು ಸಾಲಿಗೆ ಹೋಗಲಿಲ್ಲ ಸಾಲಿಗೆ ಹೋಗಲಿಲ್ಲ ಬಾಲ್ಯದೊಳಗೆ ಬಾಲ್ಯದೊಳಗೆ ಆಮೇಲೆ ಒಂದೇನಾದ್ರೆ ಅವಾಗ ಮಾಸ್ತರ್ಗಳು ಬಡೋದು ಬೆವದು ಶಿಕ್ಷಣ ಚಮ ಚಮ್ ವಿದ್ಯಮ್ ಗಮ್ ಇರ್ತದೆ ಈಗ ಅದೇನು ಇಲ್ಲ ಇಲ್ಲ ಈಗ ಈಗ ಮಾಸ್ತರ್ಗಳು ಸಾಲಿ ಹುಡುಗರು ಕೈ ಮುಗದ ನೀ ಬರ್ಲಿಕ್ಕಂದ್ರೆ ನಮ್ಮ ಪಗಾರ ಕೊಡಿದ್ರ ಪೋ ಬರ್ರಿ ಪೋ ಅಂತ ಕಳೆದ್ರು ಬಂದತ್ತೆ ನನಗೆ ಸಿನಿಮಾದ ಹಾಡ ಕೇಳೋದು ನಾಟಕದ ಅವಾಗ ನಮ್ಮಲ್ಲಿ ಹಳ್ಳಿಗಳು ನಾಟಕ ಮಾಡ್ತಿದ್ರು ನಾಟಕದ ಹಾಡುಗಳು ಅವಾಗ ಇವು ಗೀಗಿ ಪದ ಚೌಡ್ಕಿ ಪದ ಇವನ್ನೆಲ್ಲ ನಾವು ಸಣ್ಣವ್ರದ ಹಚ್ತಿದ್ರು ಹಳ್ಳಿಗಳಾಗ ಹಬ್ಬ ಹಣ್ಣಿಂಗ ಜಾತ್ರೆಗೆ ಎಲ್ಲ ಅವ್ನಿಗೆ ಕರೆ ಮತ್ತು ಊರುಗಳಾಗ ಜಾತ್ರೆ ನಾಟಕ ಮಾಡ್ತಿದ್ರು ಅವ್ನು ನೋಡ್ತಿದ್ದೆವು ಅದ್ರಾಗ ಹಾಡುಗಳು ಇರ್ತಿದ್ದವು ಹಾಡುಗಳು ಭಾಳ ಚಂದ ಇರ್ತಿದ್ವು ಈಗಿನ ಹೆಂಗೆ ಹಾಡುಗಳಲ್ಲ ಅವಾಗ ಹಾಡುಗಳು ಬಾಳ್ ಚಂದ ಇರ್ತಿದ್ರು ಸಂದೇಶ ಸಮಾಜಕ್ಕೆ ಸಂದೇಶ ಅನ್ನಿಸುತ್ತೆ ಈ ನೋಟಿನ ಆಟ ಬಲುಮಾಟ ಒಂದು ಎರಡಿನ ಸರ ನೋಟ ಇದರಿಂದಲೇ ಜನರ ಹೊಡೆದಾಟ ಆಟ ಇದರಿಂದಲೇ ಜನರ ಬಡದ ಆಟ ಹೆಚ್ಚಿಗೆ ಇದ್ದರು ಬಲುಕಾಟ ಶಿವನೇ ಬಲ್ಲನು ಈ ಆಟ ಅಂತೇಳಿ ಇದೊಂದು ನಾಟಕದಾಗ ಹಾಡ ಹಾಡ್ತಿದ್ರು ಹಾಡ ನಾವು ದನಕ್ಕೆ ಹೋಗಲ್ಲ ಹಾಡ ಕೇಳ್ತಾ ನನಗೆ ಹಾಡ ಕೇಳ್ತಿದ್ದೀವಿ ನಾಟಕ ನೋಡ್ತಿದ್ದೀವಿ ಮತ್ತೆ ಈಗ ನಿಮ್ಗೆ ಬರಬರ್ತ ಈ ಶಬ್ದಗಳ ಸಂಗ್ರಹ ಆಗಿರ್ಬೋದು ಯಾವ ತರ ನಿಮ್ಗೆ ತಿಳಿಯ್ಬಿಡ್ತಿವಿ ಶಬ್ದಗಳ ಸಂಗ್ರಹ ಅಂದ್ರೆ ಈ ಶಬ್ದಗಳಂದ್ರೆ ನಮ್ಮ ಹಳ್ಳಿಗಾಡಿನ ಹಳ್ಳಿಗಾಡಿ ನಮ್ಮ ಮುದುಕ್ಯಾರು ನಮ್ಮ ಮುದುಕರು ಹಂತಿ ಪದ ಹಾಡೋದು ಅದೊಡ್ರ ಪ್ರತಿಯೊಂದು ಸುಗ್ಗಿ ಕಾಲಕ ಸುಗ್ಗಿ ಕಾಲಕ್ಕೆ ಹಾಡೋದು ಹಾಡುಗೊಳ್ಳೋದು ಸಂಗಮಕ್ಕೆ ಹೋಗಾಕ ಸಂಗಾಟ ಮುಗಬೇಕು ತಂಬಿ ಹಿಡಿಯಾಕ ಬೇಕು ತಂಬಿ ಹಿಡಿಯಾಕ ಬೇಕ ಕೂಡಲ್ಲದ ಸಂಗಮಕ್ಕೆ ಹೋಗಿ ಬರಬೇಕು ಗುಂಡ್ಗಡ್ಬ ಮಾಡ್ಕೊಂಡ ಗುಂಡ್ಯಾನೆ ಹೇರ್ಕೊಂಡ ಪರ್ವತಕ್ಕೆ ಹೋಗಿ ಬರ್ಗೋಣ್ಣ ಪರ್ವತಕ್ಕೆ ಹೋಗಿ ಬರ್ಗುಣ್ಣ ನನ್ನ ಗಂಡ ಉಂಡ ಬ್ಯಾರಿ ಮಾಡಗೋಣ ಎಷ್ಟು ಆಗೋತಳು ಪರ್ವತಕ್ಕ ಗುಂಡ್ಗಡ್ಬ ಮಾಡ್ಕೊಂಡು ಹೋಗೋಣ ಆ ಗುಂಡ್ಯಾಣ್ಮೆ ಹೇರ್ಕೊಂಡು ಎತ್ತಿನ ಮ್ಯಾಗ ಕಂಟ್ಲಿ ಮ್ಯಾಗೆ ಹೇರ್ಕೊಂಡು ಹೋಗೋಣ ಅಲ್ಲಿ ಇಬ್ರು ಕೂಡಿ ಉಣ್ಣುಣ್ಣು ಬ್ಯಾರಿ ಮಕ್ಕಳು ಹನ್ನೊಂದ್ರೆ ಈಗ ಸಾಕಷ್ಟು ಮೊದಲು ಕಾರ್ಯಕ್ರಮ ನಡೀತಿದ್ದವು ಹಳ್ಳಿ ಒಳಗಾತಿ ಒಂದು ಮದುವೆ ಆದ್ರೆ ಒಂದು ಜಾತ್ರೆ ಆದ್ರೆ ಪ್ರತಿಯೊಂದು ಕಾರ್ಯಕ್ರಮದಾಗ ಈಗ ಮದುವೆ ಆದ್ರೂ ಅಲ್ಲಿ ಸೋಬಾನ ಪದ ಹಾಡ್ತಿದ್ರು ಒಂದು ಬೀಸು ಕಲ್ಲಿನ ಪದ ಒಂದು ಸುಗ್ಗಿ ಸುಗ್ಗಿಯಾದ್ರೆ ಹಂತಿ ಪದ ಎಲ್ಲಾನು ಮಾಡ್ತಿದ್ರು ಅದರಲ್ಲಿ ಏನಾರ ಒಂದು ಸಂದೇಶ ಇರುತ್ತೆ ಒಂದು ಇದು ಇರ್ತಿತ್ತು ಈಗ ಅವೆಲ್ಲ ಮರೆಯಾಗಿರುತ್ತ ಅವಾಗ ಯಾಕೆ ಇಲ್ಲ ಅವಾಗ ಒಂದು ಬಾಕ್ಸ್ ಎಂದು ಕೇಳಿದ್ರೆ ಅವಾಗ ನಮ್ಮ ನಮ್ಮ ಹಿರಿಯರು ದಾರಿ ದಾರಿಡೆದ ಊರು ಮುಟ್ಟ್ಯಾರ ದುಡದು ದುಡ್ದೆ ಹೊಟ್ಟೆ ತುಂಬಿಕೊಂಡ ಅವಾಗ ಲಗ್ನಕ್ಕೆ ಹೋಗ್ಬೇಕಾದ್ರೂ ಹೆಂಗಂದ್ರೆ ಲಗ್ನಕ್ಕೆ ಹೋಗ್ಬೇಕಾದ್ರೆ ಎತ್ತಿನ ವಂಡ್ಯಾಗ ಲಗ್ನ ಕೊಡಕ್ಕ ಹೋಗಿದ್ದೆ ಆ ಲಗ್ನಕ್ಕೆ ಹೋಗ್ಬೇಕಾದ್ರೆ ಆ ಊರು ಹಿರಿಯರು ಏನು ಮಾಡ್ತಿದ್ರು ಆ ಈ ಈ ಊರು ಇರೋ ಮುಂದೆ ನಮ್ಮ ಮಗಳ ಹೆ ನಮ್ಮ ಮಗಳ ನಮ್ಮ ಊರು ಹೆಣ್ಣು ಮಗಳು ನಾವು ಆ ಊರಿಗೆ ಕೊಟ್ಟೆವನು ಒಮ್ಮತದಿಂದ ಎಲ್ಲರೂ ಕೂಡಿ ಆ ಊರಿಗೆ ಲಗ್ನ ಹುಕ್ಕಿದ್ರು ಎತ್ತಿನ ಬಂಡಿ ಹುಡ್ಕೊಂಡು ಹೆಂಗದ ಏ ಯಾಕ ಯಾಕೆ ನಮ್ಮ ಮನೆಗೆ ಎತ್ತ ಬಂಡಿ ನಾನು ಬರ್ತೇನೆ ನಾವು ನಾವು ಬರ್ತೇವಲ್ಲ ಅತ್ತೇಳಿ ಗಂಡ ಹೆಂತಿ ಮಕ್ಕಳು ಆ ಗಾಡಿ ಒಳಗೆ ಮುಂದೆ ಕುತ್ಕೊಂಡು ಹುಕ್ಕಿದ್ರು ನಮ್ಮ ಮಗಳ ಲಗ್ನ ಏನು ಮಾಡುವ ಅವಾಗ ಆ ಬಂದಳೆ ಇತ್ತು ಆ ಊರಾಗ ಲಗ್ನ ಮಾಡ್ಬೇಕಾದ್ರೆ ಆ ಗಂಡ ಗಂಡ ಹಳದ ಮಳೆ ಊರ ಮಾಡಬೇಕಾದ್ರೆ ನಮ್ಮ ಊರು ಹುಡುಗ ನಮ್ಮ ಮಗ ಅಂತೇಳಿ ಅವ್ರು ಮಾಡ್ತಿದ್ರು ಲಗ್ನ ಅವ್ರ ಲಗ್ನ ಅಲ್ಲಿ ಮಾಡೋ ಬಂದ ಇಲ್ಲಿ ಒಟ್ಟರು ಒಗ್ಗಟ್ಟಿನಿಂದ ಆ ಲಗ್ನಕ್ಕೆ ಹುಕ್ಕಿದ್ರು ಅಲ್ಲಿ ಅಲ್ಲಿ ಲಗ್ನ ಮಾಡು ಬಂದ ಆ ಊರನ ಹಿರಿಯರು ದನಕಾಲ ಎತ್ತ ಬಂಡಿ ಹೋದ್ರೆ ಆ ಮುಳುಕರು ಕಟ್ಟಿ ಕೂತು ಆ ಎತ್ತಿಗೆ ಹೊರತು ಹಾಕಿಸೋದು ಕಣಿಕೆ ಹಾಕ್ಸೋದು ನೀರು ಕುಡಿಸೋದು ಅವ್ರು ಮಾಡ್ತಿದ್ರು ಯುವಕರು ಅವಕ್ಕೆಲ್ಲ ಕಣಕಿ ಹಾಕೋದು ನೀರು ತರೋದು ಹಂದ್ರದ ಹಂದ್ರ ಅಡಿಗೆ ಮಾಡೋದು ಅವಾಗೆಲ್ಲ ಈ ಪಗಾರ ಕೊಟ್ಟು ಮಾಡಿಸ್ತಾರೆ ಅವಾಗಿಲ್ಲ ಆ ಊರನವ್ರೆಲ್ಲಾರು ಆ ಮಣಿಗೊಬ್ರು ಆಸರೆ ಆಸ್ರೆ ಮಣಿಗ ಒಬ್ಬೊಬ್ರು ಸೇರಿ ಆ ಅಡಿಗೆ ಮಾಡ್ತಾರೆ ಅಡಿಗೆ ಮಾಡೋದು ಆ ಆ ಎಲ್ಲಾರು ಕೂಡ ಅಲ್ಲಿ ಅಡಿಗೆ ಮಾಡೋದು ಈ ಊರನವ್ರು ಕೂಡ ಎಲ್ಲ ಹೋಗೋದು ಮತ್ತು ಇವರು ಹಂಗ ಹುಡ್ತಿದ್ರೆ ಅಲ್ಲಿ ಅವ್ರಿಗೆ ಹಾಡುವುದು ಹಾವು ಅವ್ರ ಮ್ಯಾಗ ಇವ್ರು ಹಾಡುದು ಇವ್ರ ಮ್ಯಾಗ ಅವ್ರು ಹಾಡುದು ಹಾಡಿ ಊಟ ಮಾಡೋ ಮುಂಜಾ ಚಹಾನು ನಾರಿನೂ ಅವಾಗ ಈಗ ಉಪ್ಪಿಟ್ಟ ಅವಾಗ ಏನಿಲ್ಲ ನ್ಯಾರಿ ಊಟ ಅಂದ್ರೆ ರೊಟ್ಟಿ ಬಾಣ ಉಳ್ಳಾಗಡ್ಡಿ ಬಳ್ಳ ಅಂಗಸಿ ಹಿಂಡಿ ಜವಾರಿ ಜವಾರಿ ಈ ಹಿಂಡಿ ಅಂಗಸಿ ಹಿಂಡಿ ಮತ್ತು ಗುರಳೆ ಹಿಂಡಿ ಇವನ್ನೆಲ್ಲ ಹಿಂಡಿಗಳು ಊಟಕ್ಕೆ ಹಾಕ್ತೀವಿ ಆ ತೃಪ್ತಿ ಊಟ ಎಂಥದಂದ್ರೆ ಇವತ್ತಿಗೂ ಆ ಊಟ ನೆಪ್ ಮಾಡಿದ್ರೆ ಭಯ ನೀರು ಆ ಲಗ್ಡದಾಗಿನೂ ಊಟದ ಅವನು ರೊಟ್ಟಿ ಇಲ್ಲ ರೊಟ್ಟಿ ತಿದ್ದೀವಿ ಅವಾಗ ನಾವು ಆ ಬಂದ ಈಗ ಬರೀ ಉಪ್ಪಿಟ್ಟ ಒಂದು ಶಿರಾ ಮಾಡ್ತಾವು ತಿಂದ್ರೆ ತಿಂದು ತಿನ್ಲಿಕ್ಕೆ ಬಿಟ್ಟ ಈಗೆಲ್ಲ ಪಗ ಅವ ಆ ಮಾಡ್ತಿದ್ರು ಮಾಡಿದ್ರೆ ಆ ಗಂಡು ಹುಡುಗರು ಆ ಊರಾಗ ಅಸಿದು ಅಕ್ಷಿಯಾಗಿ ಗುಂಡಿರ್ತಿದ್ದು ಈ ಹಾಲವರೆಲ್ಲ ಗುಂಡಾಣಿಗಿಬೇಕು അല്ല ആ ഗുണ്ടിഗീ ബേക്ക മത് ഗാടി പാടി ബീച്ച് എല്ലാരും കുന്ദി മേ ഗിഡ് ഗാലി ബീച്ച് ഗാടി മത് ആ ഗാടി ഇവർ തകൊണ്ട് ഊട്ട മാ ദണ്ട കൊടുക്ക ഊട്ടില്ല നെടീല ഊർ ഇല്ല അവ പദ്ധതി ಇತ್ತು ಅವಾಗೆಲ್ಲ ಬಾಂಧವ್ಯದಿಂದ ಮಾಡ್ತಿದ್ರು ಮತ್ತು ಲೆಕ್ಕಿಕತ್ತು ಜಗಳ್ರಿ ಲಕ್ಕನ ಲಗ್ನ ಲಕ್ಕ ಲಗ್ನ ಜಗಳ ಏನು ಇನ್ನೇನು ಮುಗಿತ ಜಗಳ ಹತ್ತಿದ ಏನೋ ಇನ್ನೇನು ಊಟ ಐತಿ ನಂಗೆ ಮತ್ತೆ ನಾಲ್ಕು ಮಂದಿ ಬುದ್ಧಿ ಬಲಿದೆ ಬಂದು ಅದನ್ನು ಸಮಾಧಾನ ಮಾಡಿ ಮತ್ತು ಒಟ್ಟರು ಕೂಡಿ ಊಟ ಮಾಡಿ ಅವಾಗ ಏನು ಕೊಡೋದು ತಗೊಳ್ಳೋದು ಕೊಡ ಪಡಪಾಣಿ ಕೊಡೋ ಬಂದು ಏನು ಅಗತ್ಯ ಶಾಳದ್ರಲ್ಲಿ ಹೋಗಿ ಅವಾಗ ಪಡಪಾಣು ಕೊಡೋದು ಅವರು ಅವ್ರಿಗೆ ಇದು ಮಾಡೋದು ಆ ಮಾಡೋದು ಅವನ್ನೆಲ್ಲ ಮುಗಿಸಿ ಬರೋ ಮುಂದೆ ಎಲ್ಲರೂ ಪ್ರೀತಿಯಿಂದ ಕೈ ಕೈ ಹಿಡೋರು ಆ ಊರು ಹಿರ್ಯಾರು ಈ ಊರ್ ಹಿರ್ಯಾರು ನಾವು ಬರ್ತೇವ್ರಿ ಬರ್ತೇವ್ರಿ ಅಷ್ಟು ಚಂದ ಚಾ ಬಾಂಧವ್ಯ ಆ ಬಾಂಧವ್ಯ ಆ ಬಾಂಧವ್ಯದಿಂದ ಬರ್ತಿದ್ರು ಬಾಂಧವಿಂದ ಹುಕ್ಕಿದ್ರು ಮತ್ತು ಅವಾಗ ಲಗ್ನ ಮಾಡೋದು ಹೆಂಗಂದ್ರೆ ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡತ್ತಿರ ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ತಿದ್ರು ಅವಾಗ ಹೆಂಗಂದ್ರೆ ಹುಡುಗರು ಏನಾದ್ರು ಬರ್ತಾನೆ ಅನುಕೂಲ ಐತತ್ತೇ ಮಾಡ್ತಿದ್ರು ಏನೇನೋ ಹೇಳ್ಬೋದು ಲಗ್ನ ಮಾಡ್ತಿದ್ರು ಹುಡುಗೇನರ ಒಂದು ಎಡವಟ್ಟಿದ್ದರು ಅಯ್ಯೇ ಹುಡುಗಿ ಆಶೀರ್ವಸಿ ಮಾಡ್ತಿದ್ರು ಹುಡುಗ ಎರಡು ಮುಟ್ಟಿರ್ತಾರ ಏ ಹುಡುಗ ಅಂತ ಅತ್ತೇಳೆ ಅದನ್ನು ಮುಚ್ಚಿ ಮಾಡ್ತಿದ್ರು ಎಲ್ಲರೂ ತಮ್ಮ ತಮ್ಮ ತಮ್ಮೂರದ್ರು ಮರ್ಯಾದೆ ತಮ್ಮ ತಮ್ಮೂರು ಮರ್ಯಾದೆ ಮುಚ್ಕೊಂಡು ಹೆಣ್ಣು ಹುಡುಗಿಯವರು ನಮ್ಮ ಹುಡುಗಿ ಅಂತ ತಾವು ಹಾಕ್ತಾರೆ ಗಂಡು ಹುಡುಗ ನಮ್ಮ ಆ ಗಂಡು ಹುಡುಗನು ಅಟ್ಟ ಹಾಲು ಕಟ್ಟ ಹೆಣ್ಮಗಳು ಅಟ್ಟ ಬೇರೆ ಕರ್ತಿದ್ರು ಹಂಗಾರ ಮಾಡಿ ಲಗ್ನ ಮಾಡಿ ಸಾಧ ಮಾಡಿ ಬಾಳೆ ಕರಿಸ್ತಿದ್ವಳೆ ಬಾಳೆ ಕರಿಸ್ತಿದ್ರು ಈಗ ಆ ಬಾಳೆದವ್ರ ಇಲ್ಲ ಈಗ ಬಾಳೆ ಇಲ್ಲ ಈ ಸುದ್ದು ಬಾ ಸುದ್ದು ಮಾಡಿ ಬಡವ್ರನ್ನ ಬಡವ್ರು ಬಾಳೆ ಮೈಟಿ ಇಲ್ಲ ಈ ಒಟ್ಟು ಕಾಲ್ ಅವಾಗ ಎಲ್ಲ ಒಂದಿಟ್ಟು ಹರಿದಿದ್ರೆ ನಮ್ಮ ಹಿರಿಯರು ಮಾತಾಡ್ತಿದ್ರು ಹರಿದದ್ದು ಹಚ್ಚಬೇಕು ತೆರೆದದ್ದು ಮುಚ್ಚಬೇಕಿದ್ರೆ ನಮ್ಮ ಹಿರಿಯರು ಹರಿದದ್ದು ಹಚ್ಚಬೇಕು ತೆರೆದದ್ದು ಮುಚ್ಚಬೇಕಂದ್ರೆ ಹರಿದದ್ದು ಗಂಡ ಗಂಡಾಯತಿ ಜಗಳ ಬಂದು ಹರ್ತಿತ್ತಲ್ಲ ಆ ಊರು ಹಿರಿಯ ಬಂದು ಅದನ್ನ ಮುಗಿಸೋದು ತೆರೆದಿತ್ತಂದ್ರೆ ಏನರ ಮಾನ ಮರ್ಯಾದೆ ಎಲ್ಲಾರು ಒಂದಿತ್ತು ಏನತ್ತಾರ ಅದಾರು ಕುಡಿಬೇಕು ಏ ಅದೇ ಯಾರು ಮನೆಯಾಗೆಲ್ಲಾರ್ದು ನನ್ನ ಈಗ ಈಗಿನ ವಾತಾವರಣ ಈಗಿನ ವಾತಾವರಣ ಆದಾಗ ಈಗಿನ ವಾತಾವರಣ ಆದಾಗ ಬರೋ ಲಗ್ನ ಆಗೋದು ಕಂಪ್ಲೇಂಟ್ ಕೊಟ್ಟು ನಿದ್ರಸಾಕ ಲಗ್ನ ಆಗೋದು ಬಡವ್ರ ಮಕ್ಳು ಲಗ್ನ ಆಗೋದು ನಿದ್ರಸಾಕ ಮತ್ತ ಎಂತ ಹಲ್ಕಟ್ಟು ಹತ್ತು ಜನ ಅಂದ್ರೆ ಭಾಳ ಕೆಟ್ಟದ್ದು ಬಂದೈತಿ ಮತ್ತ ಇವ್ರೆಲ್ಲ ಸಾಲಿಕಂತವರು ಸುಧಾರಣೆ ಆಗ್ಬೇಕಂತ ಅಂತ ಇತ್ತು ಏನು ಏನು ಈ ಸಾಲಿ ಕಲ್ತಿಂದ ಭಾಳ ಕೆಟ್ಟೋಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ಸಮಾಜ ಕೆಡ್ತಿ ನಮ್ಮ ಊರು ಕೆಟ್ಟು ನಮ್ಗೆ ಆವಾಗ ನಮ್ಮ ಊರು ಎಷ್ಟು ಮಾನ ಮರ್ಯಾದೆ ತುಂಬಿ ತುಳುಕ್ತಿತ್ತು ಈಗ ಕಲ್ತವ್ರಿಂದ ನಮ್ಮ ಊರು ಮಾಣ ಮರ್ಯಾದೆ ಹರಾಜ್ ಆಗಿಬಿಟ್ಟೈತಿ ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕಾರ ನೀಡಲಿಲ್ಲ ಅಂದ್ರೆ ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕಾರ ನೀಡಲಿಲ್ಲ ಅಂದ್ರೆ ಮುಂದೊಂದು ದಿನ ಆ ಮಕ್ಕಳು ಅವ್ರ ಅಂತಿಮ ಸಂಸ್ಕಾರ ಸಂಸ್ಕಾರಕ್ಕೆ ಬರ್ತಾ ಅಂತ ಪರಿಸ್ಥಿತಿ ತಂದೆ ತಾಯಿದ ಏನಪ್ಪಾ ಅಂದ್ರೆ ಮಕ್ಕಳನ್ನ ಜಾಕಿ ಮಾಡೋದು ಅವ್ರನ್ನ ದೊಡ್ಡವ್ರು ಮಾಡೋದು ಈಗ ಬದುಕಿನಾಗ ಈಗೆಲ್ಲರಿಗೂ ಕುದುರಿ ಹಂಸ್ರ ಕುದುರಿ ಬೆಂಡ್ ಅತಿ ಮುಂಜಾನೆ ಅಂತ ಅವ್ರು ಚೆಂಚಾಗ ದುಡಿಯಾಕೆ ಹೋಗೋದು ಇವು ಸಾಲಿಗೆ ಓಡೋದು ಯಾವ ಕೂಡ ಸಂಸ್ಕಾರ ಅಂದ್ರೆ ಏನು ತಾಯಿ ಮಕ್ಕಳು ಪ್ರೀತಿಲಿಂತ ಕೂತು ಮಾತಾಡೋದು ಕಾತಾಡೋದು ಇಲ್ಲ ಇಲ್ಲ ಅವು ಚಂಚಕ ಸಾಲಿಗೆ ಹೊಡ್ತಾವ ಇವು ಚಂಚಕ ದುಡಿಯಾ ಅವು ಚೆಂಚ ಚಂಚಕ ಟಿವಿ ನೋಡ್ತಾವ ಇವು ಚಂಚಕ ಕೊಡ್ಕೊಂಡು ಬಾಳೆ ಮಾಡ್ತಾವೆ ಇಟ್ಟ ಯಾರು ಕೂಡ ಮಾಡಲ್ಲ ಸಂಸ್ಕಾರ ಯಾರು ನಮಗೆ ಸಂಸ್ಕಾರ ಹೇಳಬೇಕಿತ್ತು ಅವ್ರಿಗೆ ಸಂಸ್ಕಾರ ಬರ್ಲಕ್ಕಾಗಿ ಅವ್ರಿಗೆ ಸಂಸ್ಕಾರ ಬರ್ಲಕ್ಕಾಗಿ ಜೀವನ ಬಿಡುವಾಗ ಈಗ ನೋಡಲ್ವಾಗ ಮಣಿ ಮುಂದೆ ಈ ಶಾಲಿ ಕಲ್ತವ್ರ ಮಕ್ಕಳು ನೌಕರಿ ಮಾಡೋಣ ತಾಯಿ ತಂದಿ ವೃದ್ಧಾಶ್ರಮದಾಗ ಅದ ರೈತನ ಮಕ್ಕಳು ರೈತನ ತಾಯಿ ತಂದಿ ಮನೆಯಾಗದ ಮನೆಯಾಗದ ಈ ಸಂಸ್ಕಾರ ನಮ್ಮ ರೈತರ ಮನೆಯಾಗ ಏನೈತಿ ಎಲ್ಲಾರು ಕೂಡಿ ಬಾಳು ಬದುಕುದು ಸಂಸ್ಕಾರ ರೈತರ ಐತಿ ಈ ನೌಕರದವ್ರ ಐತಿ ಅಗಲಿ ಅಗರಿಸ ಬದುಕುದು ಆ ಹೇತ್ ಹೊತ್ತಟ್ಟೆ ಗಾಂಡ್ ಹೊತ್ತಟ್ಟೆ ಮಕ್ಕಳು ಹೊತ್ತೆ ಇಂಥ ಈಗ ನೋಡಿ ಮಕ್ಕಳು ಯಾವ್ರಾಗ ಸಾಲಿಗೆ ಇರ್ತಾವ ಗಾಂಧ ಯಾವ್ರಾಗ ನೋಕರಿ ಮಾಡ್ತಾನ ಏಂಥರಾಗ ಇರ್ತದೆ ಅವಕ್ಕೆ ಅವಕ್ಕೆ ಒಟ್ಟ ಆ ಆಕಾಶಕ್ಕೆ ನೆಲು ಕಟ್ಟಿ ಬಡ್ಡ ಉರಿ ಹೆಚ್ಚೆವು ಯಾಕಂದ್ರೆ ಆ ನೆಲು ಕಾಯ್ಬೇಕು ಆ ನೀರು ಕಾಯೋ ಜಾಕ ಮಾಡುವ ಏ ನೆಲು ಆಕಾಶಗೆ ಐತಿ ಭೂಮಿಯ ಉರಿ ಹೆಚ್ಚೆವು ಆ ನೀರು ಕಾಯುವ ಅಲ್ಲದು ನಾವು ಜಾಕ ಮಾಡುವಲ್ಲೇವು ಸಂಸ್ಕಾರ ಅಷ್ಟು ದೂರ ಹೋಗಿಬಿಟ್ಟೈತಿ ಮತ್ತೆ ಈಗಿನ ಯುವಕರ ಈಗ ನಮ್ಮ ಜಗಕ್ಕೆಲ್ಲ ಅನ್ನ ನಿಣ ರೈತ ನಮ್ಮ ರೈತನ ಮೇಲೆ ನಮ್ಮ ಜಗತ್ ನಿಂತೈತಿ ಆದರೆ ಯುವಕರು ಈಗಿನ ಪೀಳಿಗೆ ಕೃಷಿ ಮಾಡೋಕೆ ಭಾಳ ಹಿಂದೆ ಟಾಕತ್ತಾರ ಯಾರು ಹೊಲುತ್ತೋರವಲ್ರು ಹೊಲ ತೋರಲ್ಲ ಅಂದ್ರೆ ಏನ್ ಕಾರಣ ಅಂದ್ರೆ ಮನೆಯಾಗ ನಮ್ಮ ತಾಯಿ ತಂದಿನೂ ಮಕ್ಕಳಿಗೆ ಕಾರಣ ಅದ ಯಾಂಗೆ ಕಾರಣ ಅಂದ್ರೆ ಈ ತಾಯಿ ತಂದಿಗೊಂದು ಏನು ಭಾವನೆ ಐತಿ ನಮಗೆ ಬಂದ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋದು ಅವ್ರ ಆಸೆ ಐತಿ ನಮಗೆ ಬಂದ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಯಾಕಂದ್ರೆ ನಾವು ಇಟ್ಟಿರೋ ತಾಪಸ್ ಹಸಿವು ನಮ್ಮ ಮಕ್ಳು ತಾಪಸ್ ಹೊಸಬಾರ್ದು ಅಂತಳೆ ಎಲ್ಲರಲ್ಲಿ ಭಾವನೆ ಅವು ಎಲ್ಲರಲ್ಲಿ ಭಾವನೆ ಐತಿ ಅವ್ರು ಶಾಂತಂಗಿರಲಿ ಸಾಧಿ ಕಲೀಲಿ ಶ್ಯಾಣ್ಯಾರಾಗಲಿ ಅವ್ರ ಮುಂದೆ ಬರಲಿ ಅಂತೇಳಿ ಅವರ ಆಸೆ ಐತಿ ತಾಯಿ ತಂದೆ ಆಸೆ ಐತಿ ಇವು ಹುಡುಗರು ಏನು ಮಾಡಾಕೈತೆ ಅವು ಇವಕ್ಕ ಬ್ಯಾಣಿಲ್ದ ಅರಿವೆ ಬ್ಯಾಣಿಲ್ದ ಊಟ ಬ್ಯಾಣಿಲ್ದ ರೊಕ್ಕ ಬ್ಯಾಣಿಲ್ದ ಮೊಬೈಲ ಬ್ಯಾಣಿಲ್ದ ಕೈಯಾಗ ಗಾಡಿ ಹಿಂಗಾಗಿ ಇವು ಕೈಗೆ ಹತ್ತೋಲು ಬೇಯಿಗೆ ಹತ್ತೋಲು ಬಡಿಗೆ ಹತ್ತೋಲು ಇದು ಸಂಸ್ಕಾರ ಇಲ್ಲಿ ತಗ ಯಾಕಂದ್ರೆ ಮಾಸ್ತರು ಬೇಯಂಗಿಲ್ಲ ಬಡಗಿಲ್ಲ ಮನೆಯಾಗ ಅಪ್ಪ ಬೇಂಗಿಲ್ಲ ಬೇಯಂಗಿಲ್ಲ ಹಂಗಿಲ್ಲ ಇವ್ರು ಯಾರು ಇವ್ರೆಲ್ಲಾ ಏನಾಗೈತಂದ್ರ ಹಾಕಿಲ್ವ ಹೊಲಗಿಲ್ಲ ಹಿಡ್ಕೊಂಬ ಕಟ್ಟಾದ ಇರ್ತ ಸಂಸ್ಕಾರಗಳು ಏನ ಹೀಗಾಗಿ ಅವರು ಖುಷಿ ಮಾಡಕ್ ಹಿಂದೆ ಹಿಂದೆ ಇಲ್ಲ ಒಂದು ಅವಾಗ ಏನಿತ್ತಂದ್ರ ಹಾವ್ಗಾರ ಹುಡುಗರು ಸಣ್ಣ ಇದ್ದಾಗ ಅಪ್ಪ ಅವ್ರಿಡ್ಕೋತಾವ ಅವು ಹಿಡ್ಕೋತವ್ ಕುರ್ಗಾರ್ ಹುಡುಗರು ಆ ಸಣ್ಣ ಇದ್ದಾಗ ಕುರಿ ಮರಿ ತು ತಗೊಳ್ತ ಅವ್ರು ಹಿಡ್ಕೊಂಡು ಮಾಡ್ತಿತ್ತು ಈ ರೈತರ ಮಕ್ಕಳು ಆ ಎತ್ತ ಹಿಡ್ಕೊಂಬಾರ್ದು ಸಣ್ಣ ಹಿಡಕಲೇನಾ ಅದು ನಮ್ಮ ಹಿರಿಯರು ಗಿಡ ಗಿ ಗಿಡ ಇದ್ದದ ಬಗ್ಲಾರದು ಮರಾಲಿಂದ ಬಗ್ಗಿತ್ತಂದ ಅದಕ್ಕೆ ಸಣ್ಣ ಇದ್ದಾಗ ಹೋಗಿ ಎತ್ತ ಹಿಡ್ಕೊಳ್ದು ಮೇಯ್ ತೊಳೋದು ಹೆಂಡಿ ಮಾಡೋದು ಆಕಳ ಹಿಡ್ಕೊಳೋದು ನೋಡೋದು ಮಾಡ್ಕೊಂಡ್ರೆ ಅವು ನೋಡಿ ನೋಡಿ ಕಲ್ಕೋಬೇಕು ಮಾಡಿ ತಿಳ್ಕೊಬೇಕು ಒಕ್ಕಲ್ತಾಣ ಹ್ಞೂ ಅದೇನು ಹಾಳಾಗಬಾರ್ದು ಓದುವುದಲ್ಲ ಏನಲ್ಲ ದಿನನಿತ್ಯ ನಮ್ಮ ಮನೆಯ ಬದುಕಿನಾಗ ನೋಡಿ ಕಲ್ಕೊಳ್ಳೋದು ಮಾಡಿ ತಿಳ್ಕೊಳ್ದು ಅದು ಬದುಕ ಅದನ್ನ ಕಲ್ಕೋಬೇಕು ಮಕ್ಕಳಿಗೆ ತಾಯಿ ತಂದಿನೂ ಹೇಳ ಮಾಡ್ ಹೇಳಬೇಕಂತಾವ್ ಇವು ನಮ್ಮ ನಮ್ಮಗ ಇಂಜಿನಿಯರ್ ಆಗಲಿ ನಮ್ಮ ಡಾಕ್ಟರ್ ಅಲ್ಲಿ ಎಲ್ಲರ ಕನಸನ್ನ ಅದನ್ನ ಕಂಡಿರ್ತಾರ ಹಿಂಗಾಗಿ ಅವ್ರ ರೈತಾಪಿಗಳು ನೀವು ಹೇಳಿದಂಗ ಅವ್ರ ತಮ್ಮ ಕೃಷಿ ಚಟುವಟಿಕೆಯಲ್ಲಿ ಕರ್ಕೊಂಡು ಹೋಗೋದು ಕಲಸೋದು ಸ್ವಲ್ಪ ನಿಮ್ ನಿನ್ನ ಮುಂದೆ ಹೇಳ್ತೀನಿ ಇನ್ನೊಂದು ಕಾಲಕ್ಕೆ ಏನು ಬರ್ತೈತಿ ಅಂದ್ರೆ ಗಳೆ ಹೊಡ್ಯವಂಗೆ ಡಾಕ್ಟರೇಟ್ ಕೊಡೋದು ಬರ್ತೈತಿ ಗಳೆ ಹೊಡ್ಯವ ಯಾಕಂದ್ರೆ ಹೆಂಗೆ ಬಿತ್ತಬೇಕು ಹೆಂಗೆ ಬೆಳಿಬೇಕು ಹೆಂಗೆ ಇದು ಮಾಡ್ಬೇಕಂದ ಡಾಕ್ಟ್ರೇಟ್ ಕೊಡೋರು ಬರ್ತಾರೆ ಆದರೆ ಒಂದಿನ ಕಲ್ತಾವ್ರತಿಯಲ್ಲಿ ಏನರ ಶಾಣೆತನ ಬರ್ತೈತಿನೋ ಅಂತ ನೋಡಿದ್ದೀವಿ ಕಲ್ತಾವೃತ್ತಿಯಲ್ಲಿ ಶಾಣೆತನ ಹಾಳ ಹಾಳ ಬದುಕಿನ ಶಾಣೆತನ ಅವ್ರಿಗೆ ಬರೋದಿಲ್ಲ ಕಲ್ತಾವ್ರತಿಯಲ್ಲಿ ಬರಕ್ಕೆ ಸಾಧ್ಯನೇ ಇಲ್ಲ ಅದು ವಯಸ್ಸಿಗೆ ಬಂದಂಗೆ ಬಂದಂಗೆ ಅನುಭವ ಬಂದಂಗೆ ಬಂದಂಗೆ ಬರ್ತದೆ ಈ ಗಿಡದಾನ ಹಣ್ಣು ತಾಣ ಹೆಂಗೆ ಮಾಗಿ ತಾಣ ಬಣ್ಣ ಬಂದು ಬದಲಾಕತಿ ಗಿಡದಾನ ಹಣ್ಣು ಬಣ್ಣ ಬದಲಾಗಿ ತಾಣ ಹೆಂಗೆ ಭೂಮಿಗೆ ಉದುರ್ತತ್ರ ಹಂಗೆ ದಿನದ ಬಿಡಿದ್ದು ದಿನನಿತ್ಯ ಭೂಮಿಯಾಗ ದ ಮಾಡ್ಕೊತು ಮಾಡ್ಕೋತ ಅದಂಗೆ ತಿಳ್ಕೋತ ತಿಳ್ಕೋತಾ ಬಂದಂಗೆ ತಿಳಿಯಾಕತಿ ಮನಸ್ಸು ಈ ಸಣ್ಣ ಮಕ್ಕಳಿಗೆ ನಾವು ಹೇಳಬೇಕು ಹೇಳ್ಬೇಕು ಹೇಳಿ ಅವರು ಎಲ್ಲಿ ತಕ್ಕ ಹೇಳ್ಬೇಕಂದ್ರೆ ಅವರು ಆಗಿ ಅವ್ರ ಮಕ್ಕಳಾದ್ರು ನಾವು ಹೇಳಬೇಕು ಭಾಳ ಕರ್ದೈತೆ ಅವಾಗ ಅವ್ರ ಅವ ಕರ್ಕೊಳ್ಳೋದು ಭಾಳ ಐತಿ ಇವಾಗ ಏನೋ ನಾ ಶ್ಯಾನಿ ಅಂತಲ್ಲ ಅವರ ಹುಚ್ಚರು ಯಾರು ಅಲ್ಲ ಅನುಭವ ಅವ್ರು ಯಾಕಂದ್ರೆ ಮುದುಕರು ಕೂಡ ವಯಸ್ಸಾದ್ರು ಕೂಡ ಎಲ್ಲಾರು ಕೂಡ ಬದುಕೊಳ್ದು ಬದುಕ ಈ ಒಂದು ಜವಾರಿ ಕವಿಯ ಜವಾರಿ ಕಾಕ ಅವರ ಜವಾರಿ ಮಾತಿಗಳು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತವೆ ದಯವಿಟ್ಟು ಮುಂದಿನ ಭಾಗವನ್ನು ಈ ಒಂದು ಒನ್ಯ ಭಾಗವನ್ನು ಯಾವ ಥರ ವೀಕ್ಷಣೆ ಮಾಡಿದ್ದೀರಿ ಹಾಗೆ ಕೂಡ ಮುಂದಿನ ಭಾಗದಲ್ಲಿ ಈ ಒಂದು ನನ್ನ ಬದುಕಿನ ಭಂಡಾರ ಚಾನಲ್ನಲ್ಲಿ ಪ್ರಸಾರವಾಗುತ್ತದೆ ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ ತಮ್ಮ ಆತ್ಮೀಯರಿಗೂ ಕೂಡ ಸೇರ್ ಮಾಡ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ